ಕನಿವನು ಈ ಮನ್ಮಥನು, ಕನಿವನು ಈ ಮನ್ಮಥನು, ವೀರದಲ್ಲಿ ವೀರ ಬಂದ ನಮ್ಮ ಕುಲ ಇವನೇ ಮೀರ. Come on,
ದರ್ಪ, ದೇಸಾಯ ದರ್ಪ, ದೇಸಾಯ ದರ್ಪಕ್ಕೆ ಊರಿನ ಎಲ್ಲ ಬಡಕುಂಡಿಗಳು ಹೆದರಿ ಹಿಂದೆ ಸರಿಯುವಾಗ ಆ ದೇಸಾಯ ದರ್ಪಕ್ಕೆ ಅಂತ್ಯ ಹಾಡುತ್ತೇನೆಂದ ಆ ವೀರನ ಧೈರ್ಯ ಮೆಚ್ಚಲೇಬೇಕು. ಬೀರ, ಆದಷ್ಟು ಬೇಗನೆ ಆ ದೇಸಾಯ ದರ್ಪಕ್ಕೆ ಅಂತ್ಯ ಕೊಟ್ಟರೆ ನಾನಾಗುವೆ ಸುತ್ತು ಅರವತ್ತು ಹಳ್ಳಿಯ ಸರ್ದಾರ. ಓಹೋ, ಈ ಕಡೆ ಯಾವುದೋ ಒಂಟಿ ಹೆಣ್ಣು ಬರ್ತಾ ಇದೆ. ಬರಲಿ ಬರಲಿ. ದುಂಬಿ ಹೂವಿನ ಸುಗಂಧ ಹುಡುಕುತ್ತಾ ಹೋಗುವ ಈ ಕಾಲದಲ್ಲಿ ಹೂ ತಾನಾಗಿ ಈ ದುಂಬಿಯ ಹತ್ತಿರ ಬರುತ್ತಿದೆ ಅಂದ ಮೇಲೆ ನಾನಿಂದು ಹೀರಲೇಬೇಕು ಆ ಹೂವಿನ ಮಕರಂದವನ್ನು.
ನೋಡಿ ಸರ್, ಸ್ವಲ್ಪ ದಾರಿ ಬಿಟ್ಟು ನಿಂತ್ಕೋತೀರಾ?
ಬಿಡುತ್ತೇನೆ. ಅಂದ ಹಾಗೆ ಯಾರು ನೀನು? ಈ ಊರಿಗೆ ಹೊಸಬಳ?
ಇಲ್ಲ ಸರ್, ನಾನು ಈ ಊರಿನ ಬಡರಾಮನ ತಂಗಿ ಸಾವಿತ್ರಿ ಅಂತ.
ಬಡರಾಮನ ತಂಗಿ ಸಾವಿತ್ರಿ. ನೋಡು ಸಾವಿತ್ರಿ, ಬಡತನದಲ್ಲಿ ಎಷ್ಟು ದಿನ ಬಿದ್ದು ಒದ್ದಾಡ್ತೀಯ? ನಮ್ಮಂತಹ ಶ್ರೀಮಂತರ ಜೊತೆ ಕೈ ಜೋಡಿಸಿದರೆ ನೀನು ಸುಖವಾಗಿರುತ್ತೀಯ, ನಿಮ್ಮ ಮನೆಯವರು ಸುಖವಾಗಿರುತ್ತಾರೆ. ಏನಂತೀಯ ಸಾವಿತ್ರಿ?
ನೋಡಿ ಸರ್, ಈ ನಿಮ್ಮ ಮಾತುಗಳು ನನಗೆ ಅರ್ಥವಾಗ್ತಾ ಇಲ್ಲ.
ಅರ್ಥವಾಗುವ ಹಾಗೆ ಹೇಳುತ್ತೇನೆ, ಚಿತ್ತ ಕೊಟ್ಟು ಕೇಳು. ನೀನು ನನ್ನ ಸೂಳೆಯಾಗಿ ಸುಖ ನೀಡಿದ್ರೆ ಬಡವರ ಮನೆಯಾಗಿರುವ ನಿಮ್ಮ ಮನೆಯನ್ನು ಸಿರಿ ಸಂಪತ್ತಿನಿಂದ ತುಂಬಿಸಿ ಶ್ರೀಮಂತರ ಅರಮನೆಯನ್ನಾಗಿಸುವೆ. ವಿಚಾರ ಮಾಡು ಚಿನ್ನ.
ಹೆಣ್ಣಿನ ಶೀಲಕ್ಕೆ ಜ್ವಲಿಸೋ ಕಚ್ಚಿ ನಾಯಿ ನೀನು. ಅಲ್ಲ, ನಾವು ಬಡವರಾಗಿದ್ದರು ನಿಜ, ಆದ್ರೆ ಮೈ ಮಾರ್ಕೊಳ್ಳೋ ಸೂಳೇರಲ್ಲ. ನಿನ್ನಲ್ಲಿ ದುಡ್ಡಿನ ಶ್ರೀಮಂತಿಕೆ ಇದೆ, ಆದ್ರೆ ನಮ್ಮಲ್ಲಿ ಪ್ರೀತಿ ಮಮತೆಯ ಶ್ರೀಮಂತಿಕೆ ಇದೆ. ಇದನ್ನು ತಿಳಿದುಕೊಳ್ಳೋ ರಾಕ್ಷಸ.
ತಿಳಿಯಿತು ಸಾವಿತ್ರಿ, ತಿಳಿಯಿತು. ನಿನ್ನ ಜೊತೆ ಮಾತಾಡುತ್ತಾ ನಿಂತರೆ ಏನು ಪ್ರಯೋಜನವಿಲ್ಲವೆಂದು ತಿಳಿಯಿತು. ಬಾರೇ ಬಾ, ಆ ಕೈಲಾಸದಲ್ಲಿ ಸಿಗುವ ಸುಖವನ್ನು ನಾನು ನಿನಗೆ ಇಲ್ಲೇ ತೋರಿಸುವೆ.
ಕರುಣೆ ಇಲ್ಲದ ಕಟುಕ. ಅಲ್ಲ, ನೀನು ಇನ್ನೊಂದು ಸಾರಿ ನನ್ನನ್ನು ಮುಟ್ಟಲು ಬಂದಿದ್ದೆ ಆದ್ರೆ ಈ ಸಮಾಜದಲ್ಲಿ ಹೆಣ್ಣು ಮಕ್ಕಳು ನಿನ್ನ ಬಟ್ಟೆಯನ್ನು ಬಿಚ್ಚಿ ಒತ್ತು ಓಡಿಸ್ತಾರೆ. ಎಚ್ಚರವಿರಲಿ.
ಎಚ್ಚರಿಕೆ! ಅದು ಈ ಸಮಾಜದ ಹೆಣ್ಣು ಮಕ್ಕಳಿಂದ. ಲೇ ಹುಚ್ಚು ಹೆಣ್ಣೆ, ಈ ಸಮಾಜದ ಹೆಣ್ಣು ಮಕ್ಕಳು ಹೇಗಿದ್ದಾರೆ ಎಂದು ನಿನಗೇನು ಗೊತ್ತು? ಮಿಂಡನ ಜೊತೆಗೆ ಕಾಲು ಕಳೆಯಬೇಕೆನ್ನುವ ಬೈಕೆಗಾಗಿ ಕಟ್ಟಿಕೊಂಡ ಗಂಡನನ್ನೇ ಸಮಾಧಿ ಮಾಡಿ ಮಿಂಡನೊಂದಿಗೆ ಸರಸುವಾಡುವರು ಈ ನಿನ್ನ ಸಮಾಜದ ಹೆಣ್ಣು ಮಕ್ಕಳು. ಗಂಡನೊಂದಿಗೆ ಸಮ ಸಪ್ತಪದಿ ತುಳಿದು ಸುಖವಾಗಿರುತ್ತೇನೆಂದು ಹೇಳಿ ಗಂಡನ ಮನೆಗೆ ಹೋಗುವ ಮುಂಚೆನೆ ಗರ್ಭಿಣಿಯಾಗುವರು ಈ ನಿನ್ನ ಸಮಾಜದ ಹೆಣ್ಣು ಮಕ್ಕಳು. ಇವರ ಬಗ್ಗೆ ಹೇಳುತ್ತಾ ಹೋದರೆ ಸಮಯ ಸಾಲದು. ಸುಮ್ಮನೆ ಸಮಯ ಹಾಳು ಮಾಡಬೇಡ, ಬಾರಲೇ.
ಏ ಮುಚ್ಚೋ ನಿನ್ನ ಬಾಯಿನ. ಅಲ್ಲ, ನೀವು ಗಂಡಸರೇನು ಸಹಜ ಗುಣ ಅಂತ ತಿದ್ದುಕೊಂಡಿದ್ದೀರಾ. ಮನೆಯಲ್ಲಿ ಮುದ್ದಾದ ಹೆಂಡತಿ ಇದ್ದರು ಅವಳನ್ನ ಬಿಟ್ಟು ಹೊರಗಡೆ ಹೋಗಿ ಒಂದು ಹೆಣ್ಣನ್ನು ನೋಡಿ ನನಗಿನ್ನೂ ಮದುವೆ ಆಗಿಲ್ಲ ಹಾಗೆ ಹೀಗೆ ಅಂತ ಹೇಳಿ ಅವಳನ್ನ ನಂಬಿಸಿ ಅವಳ ಜೊತೆ ಸರಸ ಆಡಿ ಮನೆಗೆ ಬಂದು ಶ್ರೀರಾಮಚಂದ್ರಂತೆ ನಾಟಕ ಮಾಡ್ತಿರ್ತಾರಲ್ಲ, ನೀವು ಗಂಡಸರೇನು ಒಳ್ಳೆಯವರು ಅಂತ ತಿಳಿದುಕೊಂಡಿದ್ದೀರಾ. ಅಷ್ಟಕ್ಕೂ ಹೆಣ್ಣಿನ ಬಗ್ಗೆ ಎಷ್ಟೊಂದು ಕೇವಲವಾಗಿ ಮಾತನಾಡ್ತೀಯಲ್ಲ, ನಾಚಿಕೆ ಆಗ್ಬೇಕು ಈ ನಿನ್ನ ಗಂಡಸರ ಜನ್ಮಕ್ಕೆ. ಏಯ್, ನಿನಗೆ ಹೇಳ್ತಾ ಇದೀನಿ, ಸುಮ್ನೆ ಹೊರಟೋಗು ಇಲ್ಲಿಂದ.
ಸುಮ್ಮನೆ ಹೊರಟು ಹೋಗಲು ಬಂದಿಲ್ಲ. ನನ್ನ ತೋಳ ತೆಕ್ಕೆಯಲ್ಲಿ ನಿನ್ನ ದುಂಡು ದೇಹವನ್ನು ಬಿಗಿ ತಪ್ಪಿ ತೃಪ್ತಿ ಹೊಂದಲು ಬಂದಿರುವೆ. ಚಂಗುಲಾಬಿಯಂಥ ನಿನ್ನ ಗಲ್ಲಕ್ಕೆ ಸುಮ್ಮನೆ ಬಿಡಲು ಬಂದಿರುವೆ. ನಿನ್ನ ಮಿಲನಕ್ಕಾಗಿ ಹಾತೊರೆಯುತ್ತಿರುವ ನನ್ನ ಕಾಮದಾಹವನ್ನು ಹಿಂಗಿಸಿಕೊಳ್ಳಲು ಬಂದಿರುವೆ.
ಈ ನಿನ್ನ ಹೇಸೆ ಆಸೆಗೆ ಬಲಿಯಾಗೋ ಹೆಣ್ಣು ನಾನಲ್ಲ. ನೋಡು, ಪ್ರಸಂಗ ಬಂದ್ರೆ ಈ ನಿನ್ನ ದೇಹವನ್ನ ಸೀಳಿ ಹತ್ತು ಕೈಗಳು ಹಾಕೋ ಹೆಮ್ಮಾರಿನೋ ನಾನು.
ಸಾವಿತ್ರಿ, ಇದುವರೆಗೆ ನನ್ನನ್ನು ಕೆಣಕಿ ಈ ಊರಲ್ಲಿ ಯಾರು ಬಾಳಿಲ್ಲ, ಬಾಳುವುದು ಕಷ್ಟ. ಅಂದಾಗ ನಿರ್ಜನವಾದ ಕಾಡಿನಲ್ಲಿ ಸಿಕ್ಕ ಒಂಟಿ ಹೆಣ್ಣಾದ ನಿನ್ನಿಂದ ನನಗೆ ಮರಣ. No, never. Savitri, ಹುಲಿಯ ಗವಿಯಿಂದ ಪಾರಾಗಬಹುದು, ಹಾವಿನ ಹುತ್ತಿನೊಳಗೆ ಕೈ ಇಟ್ಟು ಸಾವಿನಿಂದಲೂ ಪಾರಾಗಬಹುದು, ಆದರೆ ಈ ಕಾಳಿಂಗನ ಕಾಮಜಾಲದಿಂದ ಪಾರಾಗಲು ಸಾಧ್ಯವೇ ಇಲ್ಲ.
ಲೇ ಬಂಡ ಸೂಳೆ ಮಗನ, ಕೈ ಬಿಡ.
ಬೀರ, ಇದನ್ನೆಲ್ಲ ಕೇಳೋದಕ್ಕೆ ನೀನು ಯಾರಲೇ ಮಗನೇ? ನಾನೀಗ ಹಸಿದಿರುವ ಹೆಬ್ಬುಲಿ.
ಲೇ ಕಾಳಿಂಗ,
ದೇಹದ ಸವಿಯನ್ನು ಸವಿದು ನನ್ನ ಹೊಟ್ಟೆ ತುಂಬಿಸಿಕೊಳ್ಳದೆ ಬಿಡಲಾರೆ ಮಗನೇ.
ಲೇ ಕಾಳಿಂಗ, ನೀನು ಹಸಿದ ಹೆಪ್ಪುಲಿ ಆಗಿದರೆ ನಾನು ಹಿಂಡ ಹುಲಿಗಳ ಗಂಡು ಕಣೋ. ಏನು ಬಗಳಿದೆ? ಇದನ್ನೆಲ್ಲ ಕೇಳುವುದಕ್ಕೆ ನಾನಾರು? ಚಂದನಗಿರಿಯ ಹುತ್ತದಲ್ಲಿರುವ ಏಳು ಸರ್ಪದ ಹೆಡೆಗಳ ಆಶೀರ್ವಾದದಿಂದ ಜನಿಸಿ ಬಂದ ಗಂಡುಗಲಿ ವೀರ ಕಣೋ ಈ ಭೀರ.
ಲೇ ಬೀರ, ನೀನು ಎಲ್ಲಿಂದ ಬಂದರೆ ನನಗೇನು ಮಗನೇ? ಸುಮ್ಮನೆ ಇವಳನ್ನು ನನಗೊಪ್ಪಿಸಿ ಹೊರಟು ಹೋಗು ಇಲ್ಲಿಂದ.
ಹೋಗದಿದ್ದರೆ ಏನು ಮಾಡುವೆ ನಾಯಿ?
ಏನು ಮಾಡುವೆ ಮಗನೇ? ಈ ಕಾಳಿಂಗ ಸಿಡಿದೆದ್ದು ಕಣ್ಣು ಬಿಟ್ಟೆ ಪ್ರಾಣ ತೆಗೆಯುವ ಕಾಳಿಂಗ ಸರ್ಪ.
ಲೇ ಬಚ್ಚ, ನೀನು ಪ್ರಾಣ ತೆಗೆಯುವ ಕಾಳಿಂಗ ಸರ್ಪ ಅಂದರೆ ಆ ಸರ್ಪದ ಮೇಲೆ ಸವಾರಿ ಮಾಡುವ ಗರುಡ ರಾಜ ನಾನಾಗುವೆ.
ಗರುಡ ರಾಜ. ಲೇ ಬೀರ, ಗರುಡ ರಾಜನ ಕಥೆಯನ್ನು ಕೇಳುತ್ತಾ ಮನೆಯಲ್ಲಿ ಕುಳಿತುಕೊಳ್ಳುವುದು ಬಿಟ್ಟು ಇಲ್ಲಿಗೇಕೆ ಬಂದೆವು ಕುರಿ ಕಾಯುವ ಕುನ್ನಿ?
ಲೇ ಬಂಡ ಬಡ್ಡಿ ಮಗನ, ಜಾಣರಿಗೆ ಮಾತಿನ ಪೆಟ್ಟು, ನಿಮ್ಮಂತ ದಡ್ಡರಿಗೆ ದೋಣೆ ಪೆಟ್ಟು. ನಿಮಗೆ ಬಾಯಿ ಮಾತಿನಿಂದ ಹೇಳಿದರೆ ಅರ್ಥವಾಗುವುದಿಲ್ಲ. ನಿಮಗೇನಿದ್ದರೂ ಒತ್ತೆ ಹೇಳಬೇಕು ನಿಮಗೆ.
ಲೇ ಹಲಕ ನನ್ನ ಮಗನೇ ಬೀರ, ನೀನಿವತ್ತು ಬಹಳ ಹಾರಾಡ್ತಿ ಆಗ್ತೀಯ, ಬರುವುದು ನಿನಗೆ ಪ್ರಾಣಕ್ಕೆ ಆಪತ್ತು.
ಆಪತ್ತು, ಅದು ನನ್ನ ಪ್ರಾಣಕ್ಕೆ ಆಪತ್ತು. ಕಾಳಿಂಗ, ಪ್ರಾಣಕ್ಕೆ ಹೆದರಿ ಒಂಟಿ ಹಣ್ಣನ್ನು ಬಿಟ್ಟು ಹೋಗುವಷ್ಟು ಹೇಡಿಯಲ್ಲಲೇ ಈ ಭೀರ. ನಿನಗೆ ಒಳ್ಳೆಯ ಮಾತಿನಿಂದ ಹೇಳುತ್ತೇನೆ, ಇಲ್ಲಿಂದ ಹೊರಟು ಹೋಗು.
ಹೋಗದಿದ್ದರೆ ಏನು ಮಾಡುವೆ ಮಗನೇ?
ಈ ನಿನ್ನ ಮುಂಡದಲ್ಲಿರುವ ರುಂಡವನ್ನು ಕಡಿದು ದೇವಾಲ ದೇವತೆಗೆ ನರಬಲಿಯಾಗಿ ಕೊಡುತ್ತೇನೆ ಮಗನ.
ನಾನು ಇವನಿಗೆ ಮುಕ್ತಿ ಕೊಟ್ಟರೆ ನನಗೇನು ಲಾಭವಿಲ್ಲ. ಇನ್ನು ಇವನಿಂದ ಆ ದೇಸಾಯಿಯ ಕೊಲೆಯಾಗಬೇಕಾಗಿದೆ. ಮುಂದೆ ಇವನಿಗೆ ಮುಕ್ತಿ ಕೊಟ್ಟರಾಯಿತು. ಬರುತ್ತೇನೆ ಬೀರ, ಬರುತ್ತೇನೆ. ಬಟ್ ಸಮಯ ಶೋಧಿಸಿ ಇವಳ ಶೀಲದ ಜೊತೆಗೆ ಚೆಲ್ಲಾಟವಾಡಲು ಬರುತ್ತೇನೆ.
ಹೋಗಲೇ ಮಗನ, ಹೋಗು. ನಿಮ್ಮಂತವರು ಬಹಳಷ್ಟು ಜನ ನೋಡಿದ್ದಾನೆ ಈ ಬೀರ. ಯಾರಮ್ಮ ನೀನು? ಇವನ ಕೈಗೆ ಹೇಗೆ ಸಿಕ್ಕಿಕೊಂಡೆ ನೀನು?
ಅಣ್ಣ, ನಾನು ಈ ಊರಿನ ರಾಮನ ತಂಗಿ ಸಾವಿತ್ರಿ ಅಂತ. ಈ ಪತ್ರವನ್ನ ಪೋಸ್ಟಿಗೆ ಹಾಕಲು ನಾನು ಹೊರಟಿದೆ. ಅಷ್ಟರಲ್ಲಿ ಈ ಕಚ್ಚಿ ನಾಯಿ ಬಂದು ನನ್ನನ್ನು ಕೆಣಕಿದ.
ಏನು, ನೀನು ರಾಮನ ತಂಗಿ ಸಾವಿತ್ರಿ?
ಹೌದಣ್ಣ.
ಹಾಗಾದರೆ ಆ ಪತ್ರ ಕೊಡಮ್ಮ ಇಲ್ಲಿ, ನಾನೇ ಪೋಸ್ಟ್ ಮಾಡಿ ಬರುತ್ತೇನೆ. ನೀನು ಬಂದು ಬಹಳ ಹೊತ್ತಾಗಿದೆ, ಮನೆಗೆ ಹೋಗಮ್ಮ. ಹಾ ಸಾವಿತ್ರಿ, ಬಾಯಿಲ್ಲಿ.
ಏನಣ್ಣ?
ಇಲ್ಲಿ ನಡೆದ ವಿಷಯವನ್ನು ನೀನು ನಿಮ್ಮ ಅಣ್ಣನಿಗೆ ಹೇಳಬೇಡ. ಹೇಳಿದರೆ ಅವನು ತುಂಬಾ ಗಾಬರಿ ಆಗುತ್ತಾನೆ ಸಾವಿತ್ರಿ, ತುಂಬಾ ಗಾಬರಿ ಆಗುತ್ತಾನೆ.
ಸರಿ ಅಣ್ಣ, ನಾನಿನ್ನು ಬರ್ತೀನಿ.
ಏನಪ್ಪಾ ಮಹಾತ್ಮ ಗಾಂಧೀಜಿ ಮಧ್ಯರಾತ್ರಿಯಲ್ಲಿ ಸ್ವಾತಂತ್ರ್ಯ ತಂದುಕೊಟ್ಟು ಹೆಣ್ಣು ಮಕ್ಕಳು ಭಯವಿಲ್ಲದೆ ತಿರುಗಾಡಲೆಂದು ಕಣ್ಣು ಮುಚ್ಚಿ ಕುಳಿತುಕೊಟ್ಟೆ. ಆದರೆ ಈ ಬೇಡಾಡಿ ಸೂಳೆ ಮಕ್ಕಳು ಹಾಡುಗಲ್ಲಿ ಹೆಣ್ಣು ಮಕ್ಕಳಿಗೆ ತೊಂದರೆ ಕೊಡುತ್ತಿದ್ದಾರೆ. ಇಂಥ ವಿಷಜಂತುಗಳನ್ನು ಜೀವಂತ ಸಮಾಧಿ ಮಾಡದಿದ್ದರೆ ನನ್ನ ಹೆಸರು ಬೀರಲೇ ಅಲ್ಲ.